ಊರಲ್ಲಿ ವಿಶೇಷ ವಿವಾಹ. ಇಂಗ್ಲೆಂಡ್ ಮೂಲದ ಯುವಕನನ್ನು ವರಿಸಿದ ಬೇಲೂರಿನ ಯುವತಿ ಭಾರತೀಯ, ಹಿಂದೂ ಸಂಪ್ರದಾಯದಂತೆ ಮದುವೆ. ಬೇಲೂರಿನಲ್ಲಿ ಶಿಲ್ಪಕಲೆಗಳ ತವರೂರಿಗೆ ಮತ್ತೊಂದು ವಿಶೇಷ ಕ್ಷಣ ಸಾಕ್ಷಿಯಾಯಿತು. ಬೇಲೂರು ತಾಲ್ಲೂಕಿನ ಇಬ್ಬೀಡು ಗ್ರಾಮದ ಯುವತಿ ಹೇಮಶ್ರೀ ಅವರು ಇಂಗ್ಲೆಂಡ್ ಮೂಲದ ಯುವಕ ಜಾಯ್ ಅವರನ್ನು ಭಾರತೀಯ, ಹಿಂದೂ ಸಂಪ್ರದಾಯದಂತೆ ವಿವಾಹವಾಗಿದ್ದು, ಈ ವಿವಾಹ ಸ್ಥಳೀಯರ ಗಮನ ಸೆಳೆದಿದೆ. ಇಬ್ಬೀಡು ಗ್ರಾಮದವರಾದ ಹೇಮಶ್ರೀ ಅವರು ಸುಮಾರು ಒಂದೂವರೆ ವರ್ಷದ ಹಿಂದೆ ಉದ್ಯೋಗ ನಿಮಿತ್ತ ಇಂಗ್ಲೆಂಡ್ಗೆ ತೆರಳಿದ್ದರು. ಅಲ್ಲಿ ತಮ್ಮೊಂದಿಗೆ ಕೆಲಸ ಮಾಡುತ್ತಿದ್ದ ಯುವಕ ಜಾಯ್ ಅವರೊಂದಿಗೆ ಪರಿಚಯ ಬೆಳೆದು, ಅದು ಪ್ರೀತಿಯಾಗಿ ರೂಪುಗೊಂಡಿತು. ವಿದೇಶಿ ಯುವಕನನ್ನು ವಿವಾಹವಾಗುವ ನಿರ್ಧಾರವನ್ನು ಹೇಮಶ್ರೀ ತಮ್ಮ ಕುಟುಂಬದೊಂದಿಗೆ ಹಂಚಿಕೊಂಡು, ಪೋಷಕರ ಒಪ್ಪಿಗೆ ಪಡೆದುಕೊಂಡರು. ಪೋಷಕರ ಸಹಕಾರದೊಂದಿಗೆ ಈ ವಿವಾಹವನ್ನು ಬೇಲೂರಿನಲ್ಲಿ ಸಂಪ್ರದಾಯಬದ್ಧವಾಗಿ ನೆರವೇರಿಸಲಾಯಿತು. ಇಂಗ್ಲೆಂಡ್ನಿಂದ ವರ ಜಾಯ್ ಅವರು ತಮ್ಮ ಕುಟುಂಬದೊಂದಿಗೆ ಬೇಲೂರಿಗೆ ಆಗಮಿಸಿ, ಸಪ್ತಪದಿ ತುಳಿ, ವೇದಮಂತ್ರಗಳ ಮಧ್ಯೆ ಹಿಂದೂ ಸಂಪ್ರದಾಯದಂತೆ ದಾಂಪತ್ಯ ಜೀವನಕ್ಕೆ ಕಾಲಿಟ್ಟರು. ಇನ್ನು ಇಬ್ಬೀಡು ಗ್ರಾಮದ ಶ್ರೀಮತಿ ಶಕುಂತಲಾ ಮತ್ತು ಶ್ರೀ I. G. Vijendra ಇವರ ಪುತ್ರಿ ಹರ್ಷಿತಾ ಹಾಗೂ ಇಂಗ್ಲೆಂಡ್ನ ಲಿವರ್ಪಲ್ನ ಸೂಜಿ ಮತ್ತು ಶ್ರೀ ಡೇವಿಡ್ ಇವರ ಪುತ್ರ ಜೋಸೆಫ್ ಯುಕೆ ಇವರ ವಿವಾಹ ಪಟ್ಟಣದ ಜಯಮ್ಮ ಸಿದ್ದೇಗೌಡ ಕನ್ವೆನ್ಷನ್ ಸೆಂಟರ್ನಲ್ಲಿ ಬಂಧು ಮಿತ್ರರ ಸಮ್ಮುಖದಲ್ಲಿ ಅದ್ದೂರಿಯಾಗಿ ನಡೆಸಲಾಯಿತು. ಬಂದವರು ನವಜೋಡಿಗೆ ಶುಭ ಹಾರೈಸಿದರು. ಭಾರತೀಯರ ಸಂಸ್ಕೃತಿ ಮತ್ತು ಸಂಪ್ರದಾಯಗಳಿಗೆ ಗೌರವ ನೀಡಿ ಮದುವೆಯನ್ನು ನೆರವೇರಿಸಿದ ಈ ಜೋಡಿ ಹಾಗೂ ಯುವತಿಯ ಪೋಷಕರ ನಡೆಗೆ ಎಲ್ಲೆಡೆಯಿಂದ ಪ್ರಶಂಸೆ ವ್ಯಕ್ತವಾಗಿದೆ. ಶಿಲ್ಪಕಲೆಗಳ ತವರೂರಾದ ಬೇಲೂರಿನಲ್ಲಿ ನಡೆದ ಈ ವಿಭಿನ್ನ ಮತ್ತು ಸಂಸ್ಕೃತಿಭಾವದ ವಿವಾಹವು ಅನೇಕರಿಗೆ ಪ್ರೇರಣೆಯಾಗಿ ನಿಂತಿದೆ.
Sorry? We're doing some sort of interview.
Help.
ಬರ್ತಾರೆ ಬರ್ತಾರೆ. ನಾನು ಹಿಂಗಿಡ್ಕೊ, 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 ಹಿಂಗಿಡ್ಕೊ. ಹಾ, ನೋಡಿ ಹೆಂಗ್ ಹೂವು ಹಾಕಿದ್ರು ನೋಡು.
ಮುಂದೆ ನೋಡಿ, ಮುಂದೆ. Look here, look here.
Feeling today?
Amazing, incredible. We had an amazing day. Meeting all the family, all the different colours, celebrations. It's been a great day.
This is Indian culture.
Yeah.
How it's feel you?
The Indian culture, it's very different to the UK, but in a good way. It's just incredible. Just all the colours, the size of the family, meeting everyone, the different events, the weather. It's so much warmer here than it is in the UK. But yeah.
Did you enjoy this?
Good. Yes, yeah. Yeah, amazing wedding, amazing wedding.
How many people are coming here?
How many people?
Ah, yes.
From the UK?
Yes, from UK.
So it was me, my parents, my brother, his wife, and his two children. So there's seven of us all together.
Okay. Thank you.
ಓದ್ತಾ ಇದ್ದೆ.
ಹ್ಞೂ
ಆಮೇಲೆ ಇವಾಗ HMRC ಕೆಲಸ ಮಾಡ್ಬೇಕಾದ್ರೆ ಇವರನ್ನ ಮೀಟ್ ಮಾಡಿದ್ದು. ಆಮೇಲೆ ಇವಾಗ ಮದುವೆ ಆಗಿದ್ದೀವಿ ಅಷ್ಟೇ.
ಕೆಲಸ ಮಾಡ್ತಿದ್ದೀರಿ?
1.5-2 ವರ್ಷ.
ಇಬ್ರು
ಹಾ, ಒಂದೇ ಆಫೀಸಲ್ಲಿ.
ಹೇಗೆ ಯೂಸ್ ಮಾಡಿದ್ರಿ?
ಅವ್ರಿಗೂ ಈಸಿಯಾಗೇನೋ ಸ್ವಲ್ಪ ಒಪ್ಕೊಂಡ್ರು. ಇನ್ನು ಮಕ್ಕಳು ಖುಷಿಯಾಗಿರ್ಲಿ ಅಂತ ಅವ್ರಿಗೂ ಆಸೆ ಇತ್ತು. ಹಂಗಾಗಿ
ಈಗ
ತುಂಬಾ ಚೆನ್ನಾಗಿ ಅನ್ನಿಸ್ತಿದೆ. ಮನೆಯವರೆಲ್ಲರೂ ತುಂಬಾ ಖುಷಿ ಖುಷಿಯಾಗಿ ಮಾಡ್ಕೊಟ್ಟಿದ್ದಾರೆ.
ಹ್ಞೂ
ಎಲ್ಲರೂ ಓಪನ್ ಆಗಿ ಇನ್ವಾಲ್ವ್ ಆಗಿ ಸೆಲೆಬ್ರೇಟ್ ಮಾಡ್ತಿದ್ದಾರೆ.
ಹ್ಞೂ
ಅದರಿಂದ ಖುಷಿನೇ ಇದೆ. ಅವ್ರು ಇನ್ನೂ ಒಪ್ಕೊಂಡು ಖುಷಿಯಾಗಿ ಮಾಡ್ಕೊಡ್ತಿರೋದ್ರಂತೂ ಇನ್ನ ಒಳ್ಳೇದಾಗಿದೆ ನಮ್ಮಿಬ್ರಿಗೂ.
ನಿಮಗೆ
ಒಂದ್ ವಾರ 2 ವಾರ ಟೈಮ್ ಹಿಡೀತು.
ಹ್ಞೂ
ಆಮೇಲೆ ಖುಷಿಯಾಗಿ ಒಪ್ಕೊಂಡ್ರು.
ಜೀವನ
ಮುಂದೆ ಇಬ್ರು ಅಡ್ಜಸ್ಟ್ ಮಾಡ್ಕೊಂಡು ಚೆನ್ನಾಗಿರ್ಬೇಕು ಅನ್ಕೊಂಡಿದ್ದೀನಿ.
ಇಂಗ್ಲೀಷ್.
ಹಾ, ಇಂಗ್ಲೆಂಡಲ್ಲಿ.
ಹ್ಞೂ ಅವಾಗ ಅವಾಗ ಕರ್ಕೊಂಬರ್ತಿರ್ತೀರ ನಿಮ್ಮ ಪತಿನ?
ಹಾ, ಹೌದು, ಅಫ್ಕೋರ್ಸ್ ಬರ್ತಾ ಇರ್ತೀವಿ.
ಹ್ಞೂ
ವರ್ಷಕ್ಕೊಂದು 2 ಸಲ ಬರ್ಕೊಂಡು ಬಂದು ಹೋಗ್ತಾ.
ಹ್ಞೂ ಖುಷಿ ಇದೆ.
ಹಾ, ಹೌದು.